ಯಮ್ಮ, ಊರ್ನಾಗೆ ಎಲ್ಲರೂ ಹೆಂಗಸ್ರು ಧರ್ಮಸ್ಥಳಕ್ಕೂ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಹೋಗ್ತಾ ಇದಾರಂತೆ. ನೀನು ಹೋಗಿ ನೋಡ್ಕೊಂಬರಮ್ಮ. ಹಾ, ಏನೋ TT ಗಾಡಿ ಮಾಡ್ಯವ್ರಂತೆ, ಹೋಗಿ ನೋಡ್ಕೊಂಬಾ ನೀನು ಎಲ್ಲರ ಜೊತೆಗೆ ಹೋಗಿ.
ಊನತೆ, ಆ ಗುಂಡಜ್ಜಿ, ಸಣ್ಣಜ್ಜಿ, ಆಮೇಲೆ ಗಂಗಮ್ಮ, ನಿಂಗಮ್ಮ ಎಲ್ಲರೂ ಹೋಗ್ತಾ ಇದಾರೆ. ನೀನು ಹೋಗು, ನೋಡ್ಕೊಂಬಾ. ಏ, TT ಗಾಡಿಗೆ ಗೌರ್ಮೆಂಟ್ ಬಸ್ನಾಗ ಆಗಿದ್ರೆ ಹೋಗ್ಬೋದಾಗಿತ್ತಮ್ಮ. ಹಾ, ಅದಕ್ಕೆ ಬಾಡಿಗೆ ಬೇರೆ ಕೊಡ್ಬೇಕು. ಹಾ, ಆಮೇಲೆ ಅಲ್ಲಿ ಹೋಗೋ ಖರ್ಚು, ಉಂಬೋದು ತಿಂಬೋದು ಎಲ್ಲ ಖರ್ಚು ಎಷ್ಟಿರುತ್ತೆ ಹೇಳು? ಹಾ, ಅದಕ್ಕೆಲ್ಲ ದುಡ್ಡು ಎಲ್ಲಿ ಬರುತ್ತೆ? ಏನು ಬೇಡ, ಸುಮ್ಮನಿರು. ಹಾ, ಸುಮ್ಮನೆ ಯಾಕೆ ಅಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ಹೋಗೋದು? ಅವ್ರು ಹೋಗ್ ಬರ್ಲಿ, ಇನ್ನೊಂದ್ ದಿವಸ ಯಾವಾಗಾದ್ರೂ ಹೋಗ್ತೀನಿ. ಯಾರನ್ನ ಗೌರ್ಮೆಂಟ್ ಬಸ್ನಾಗ ಹೋಗ್ತಾರಲ್ಲ, ಅವ್ರ ಜೊತೆಗೆ ಹೋಗ್ತೀನಿ, ಸುಮ್ಮನಿರು. ಹಾ, ಅಯ್ಯೋ ಅತ್ತೆ, ಗೌರ್ಮೆಂಟ್ ಬಸ್ನಾಗ ಹೋದ್ರೆ ನಿನಗೆ ಅಲ್ಲಿ ಸೀದಾನ ದೇವಸ್ಥಾನಕ್ಕೆ ಹೋಗಲ್ಲ. TT ಗಾಡಿ ಆದ್ರೆ ಸೀದಾ ಹೋಗ್ತಾರೆ. ಎಲ್ಲೂ ನಡೆಯಂಗಿರಲ್ಲ, ಏನು ಇಲ್ಲ, ಎಲ್ಲೂ ಕಾಯಂಗಿರಲ್ಲ. ಹಾ, ಅದಕ್ಕೇನೆ ಸುಮ್ಮನೆ ಹೋಗು. ಹೆಂಗುನು ನಿನ್ನ ಅಕೌಂಟಿಗೆ ಇವಾಗ ಗೃಹಲಕ್ಷ್ಮಿದು ದುಡ್ಡು ಬಂದೈತಲ್ಲ 2 ತಿಂಗಳದು, 4000 ರೂಪಾಯಿ. ಹಾ, ಅದನ್ನ ತಕೊಂಡು ಹೋಗಿ ಖರ್ಚು ಮಾಡ್ಕೊಂಬಾ. ಹಾ, ಹೋಗ್ಬೇಕು ಹೋಗ್ಬೇಕು ಅಂತಿದ್ದಲ್ಲ, ಹೋಗು ತಕೊಂಡು. ಏ, ಏನು ಬೇಡ, ಸುಮ್ಮನಿರೆ. ಹಾ, ನಿನ್ ಕಾಲ್ನಾಗೆ ಕಾಲ್ ಚೈನೆ ಇಲ್ಲ ನೋಡು. ಆ ಕಾಲ್ ಚೈನ್ ಕೊಡ್ಸೋಣ ಅಂತನ ನಾನು ಹಂಗೆ ಇಕ್ಕೊಂಡಿದೀನಿ. ಹಾ, ಅದನ್ನ ತಕೊಂಡ್ ನಾನ್ ಧರ್ಮಸ್ಥಳಕ್ಕೆ ಹೋದ್ರೆ, ಸುಮ್ನಿರು, ನೀನ್ ಬರೇ ಕಾಲಾಗೆ ಓಡಾಡ್ತಾ ಇದ್ಯಾ, ಅದ್ರಾಗೆ ಕಾಲ್ ಚೈನ್ ತಕ ನಿನಗೆ. ಹಾ, ನಿನ್ಗೆ ಅಂತ ಬೇಕಂತವ ತಕೊಂಬರ್ರಿ, ನೀನು ನಿನ್ ಗಂಡನ ಹೋಗಿ ನಾಳೆಕ್ಕೆ. ಹಂಗ ಧರ್ಮಸ್ಥಳಕ್ಕೆ ತೀರನ ನಾನು ಇನ್ನೊಂದ್ ದಿವಸ ಯಾವಾಗನ ಹೋಗ್ತೀನಿ. ನಿನ್ ಕಾಲು ಬರೇ ಕಾಲಾಗ ಇದಾವೆ. ಹಾ, ಅದಕ್ಕೇನೆ ಕಾಲ್ ಚೈನ್ ತಕೊಳಮ್ಮ. ಹಾ, ಹೋಗಿ. ಅಬ್ಬಬ್ಬಬ್ಬ, ಏನಪ್ಪ ಇದು? ಲಸ್ಮಕ್ಕರ ಅತ್ತೆ ಲಸ್ಮಕ್ಕನ್ನ ಕಾಲ್ ಚೈನ್ ತಕಂತಾನ ದುಡ್ಡು ಕೊಡ್ತೈತೆ. ಹಾ, ಧರ್ಮಸ್ಥಳಕ್ಕೆ ಹೋಗ್ಬಾ ಅಂತಂದ್ರೆ ಅತ್ತೆ ಸೊಸೆ ನೋಡ್ದ ಎಷ್ಟ್ ಚೆನ್ನಾಗಿದ್ದಾರೆ. ಆ ಅತ್ತೆ, ನಮ್ಮ ಅಪ್ಪೈಗೋ ನಮ್ಮ ಅಮ್ಮೈಗೋ ಹೇಳಿರೆ ಕಾಲ್ ಚೈನ್ ಕೊಡಿಸ್ತಾರೆ. ಹಾ, ನೀನೇನು ನಿನ್ ದುಡ್ಡಾಗೇನು ಕೊಡಿಸ್ಬೇಡ, ನೀನು ಹೋಗು ಧರ್ಮಸ್ಥಳಕ್ಕೆ, ನೋಡ್ಕೆಂಬ ಹೋಗಿ. ಹಾ, ನೀನು ಸ್ಯಾನೆ ದಿವಸದಿಂದ ಅನ್ಕೊಂತಿದ್ದಲ್ಲ, ಧರ್ಮಸ್ಥಳಕ್ಕೆ ಹೋದ್ರೆ ಹೋಗ್ಬೇಕಾಗಿತ್ತು ಯಾರನ ಅಂತಾನ. ಹಾ, ಹೋಗ್ಬಾ. TT ಗಾಡಿಗೆ ಎಷ್ಟು? 2000 ರೂಪಾಯಿ ಅಂತೀವಿ ಒಬ್ರಿಗೆ. ಹಾ, ಇನ್ 2000 ರೂಪಾಯಿ ನಿನ್ ಖರ್ಚಿಗೆ ಆಗುತ್ತೆ, ಹೋಗು. ಹಾ, ಏನ್ ಪರವಾಗಿಲ್ಲ, ಕಾಲ್ಚೆನ ನಾನೆಲ್ಲ ನಮ್ಮ ಅಪ್ಪನ ತಗೋ ನಮ್ಮ ಅಮ್ಮನ ತಗೋನ ಕೊಡಿಸ್ಕೊಂತೀನಿ. ಹಾ, ಬೇಡ ಕಣೆ. ಹಾ, ನಿನ್ನ ಬರೇ ಕಾಲಾಗ ಓಡಾಡೋದ ನಾನ್ ಕೈ ನೋಡಕ್ಕಾಗಲ್ಲ. ಹಾ, ಅದ್ಕೇನೆ ನೀನು ಕಾಲ್ ಚೈನ್ ತಕ, ಇನ್ನೊಂದ್ಸಲ ಯಾರನ ಹೋಗ್ತಾರಲ್ಲ ಅವಾಗ ಹೋಗ್ತೀನಿ. ಹಾ, ಈಗ ಎಲ್ಗ್ ಹೋಗ್ತಾ ಇದ್ರ ಹೋಗ್ರಿ. ಹಾ, ನಾನು ಧರ್ಮಸ್ಥಳಕ್ಕೆ ಹೋಗಲ್ಲ, ಇನ್ನೊಂದ್ಸಲ ಹೋಗ್ತೀನಿ. ನಿನ್ ಕಾಲ್ ಚೈನ್ ತಕ ಇವಾಗ. ಹಾ, ಇವಾಗ ನನ್ನ ಅಕೌಂಟ್ನಾಗಿರೋ ದುಡ್ನಾಗೆ ಕಾಲ್ ಚೈನ್ ತಕ. ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಅತ್ತೆ ನೀವೆಷ್ಟು ಒಳ್ಳೆಯವರು. ಹಾ, ನನ್ನ ಮಗಳ ತರ ನೋಡ್ತೀರ ನೋಡ್ರಿ. ಧರ್ಮಸ್ಥಳಕ್ಕೆ ಹೋಗ್ ಬರ್ರಿ ಅಂತಂದ್ರೆ ಬ್ಯಾಡ, ಕಾಲ್ ಚೈನ್ ತಕ ಅಂತ ಹೇಳ್ತಾ ಇದ್ದೀರಾ. ನಿಮ್ಮಂತ ಅತ್ತೆನ ಪಡ್ದಿರೋ ನಾನೇ ಪುಣ್ಯವತಿ. ಹಾ, ಆಯ್ತು ಬಿಡತ್ತೆ, ನೀನ್ ಹೇಳ್ದಂಗೆ ಆಗ್ಲೇ ಹೇಳು, ಕಾಲ್ ಚೈನ್ ತಾಂತೀನಿ ಬಿಡು. ಹಾ, ನಾವಿವಾಗ ಅಲ್ಲಿ ಇದ್ರ ತಕೆ ಸಂಘ ತಕೆ ಸಾಲ ಕಟ್ಬೇಕಾಯ್ತು, ಅದಕ್ಕೇನೆ ಸೈನ್ ಹಾಕ್ಬೇಕಾಯ್ತು ಯಪ್ಪ, ಅದಕ್ಕೇನೆ ಸೈನ್ ಹಾಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾ.
ಹ್ಞೂ ಕಣಮ್ಮ, ಯಾತ ಒಂದು ಸೈನ್ ಮಾಡ್ಬೇಕಂತೆ ನಾನು, ಅದಕ್ಕೆ ಹೋಗಿ ಬರ್ತೀನಿ. ನೀನು ಹೋಗಿ ಊಟ ಮಾಡು. ಹಾ.
ಕಣತೆ, ಬಿಸಿ ಬಿಸಿನ ಪಲಾವ್ ಮಾಡಿದೀನಿ. ಹಾ, ಹೋಗಿ ಬಿಸಿ ಬಿಸಿ ಪಲಾವು ಮೊಸರು ಬಜ್ಜಿ ಮಾಡಿದೀನಿ, ಹೋಗಿ ಹಾಕೊಂಡು ಊಟ ಮಾಡು ಹೋಗಿ. ಹಾ, ತಣ್ಣಗಾದ್ಮೇಲೆ ಚೆನ್ನಾಗಿರಲ್ಲ. ಹಾ, ಹೋಗು ಹೋಗು, ಜಲ್ದು ಊಟ ಮಾಡು ಹೋಗಿ ನೀನು, ನಾವು ಬರ್ತೀವಿ ಹೋಗಿ ಅಲ್ಲಿಗೆ. ಹ್ಞೂ ಸರಿ ಅಮ್ಮ, ನಾನು ಊಟ ಮಾಡ್ತೀನಿ, ನೀವು ಹೋಗಿ ಜಲ್ದ್ ಬರ್ರಿ. ಹಾ.
ಅಯ್ಯೋ ಅಯ್ಯೋ ಅಯ್ಯೋ, ಅತ್ತೆ ಸೊಸೆನು ಎಷ್ಟು ಅನ್ಯೋನ್ಯವಾಗದಾರೆ. ಆ ಏನ್ ಕೆಂಚಕಯ್ಯ, ಆರಾಮ? ಊಟ ಮಾಡ್ದೆ ಆಲೇನೆ? ಎಲ್ಗ ಹೋದ್ರು ನಿನ್ ಮಗನು ಸೊಸೆನು? ಆ ಎಲ್ಗೂ ಇಲ್ಲ, ಎಲ್ಲ ಸಂಗೊತ್ತಾಗೆ ಒಂದ್ ಸೈನ್ ಬೇಕಾಗಿದ್ದಂತೆ ಇವಂದು, ಅದಕ್ಕೆ ಕರ್ಕೊಂಡು ಹೋದ್ಲು ಸೈನ್ ಮಾಡ್ಸಕ್ಕೆ. ಹಾ, ನೀನ್ ಉಂಡ್ ಬಂದೇನಿ ಬಗ್ಗೆ ಮ್ಯಾಲೇನಿ? ಅಲ್ಲ ಕಣ ಕೆಂಚಕಯ್ಯ, ಊರಾಗೆಲ್ಲರೂ ಧರ್ಮಸ್ಥಳಕ್ಕೆ ಹೊರಟಿದ್ದಾರೆ ಟಿಟಿ ಗಾಡಿಗೆ. ಹಾ, ನೀನು ಹೋಗು ಅಂತಂದ್ರೆ ಹೋಗಲ್ಲ ಅಂತಿದ್ದೆ ಯಾಕನ? ಹಾ, ಹೋಗ್ ಬಾ, ಹೆಂಗುನು ನಿನ್ನ ಅಕೌಂಟ್ನಾಗೆ ಗೃಹಲಕ್ಷ್ಮಿದು ದುಡ್ಡು ಬಿದ್ದಿರ್ಬೇಕೇನ? ಹಾ, 2 ತಿಂಗಳದು. ಹೋಗ್ ಬರೋದ್ ಬಿಟ್ಟು ಹೋಗಲ್ಲ ಅಂತಿದ್ದೆ ಯಾಕನ? ಏ ಬ್ಯಾಡ ಕಣೆ, ನನ್ ಸೊಸೆ ಕಾಲಾಗೆ ಕಾಲ್ಚೇನಿಲ್ಲ, ಅದ್ಕೇನೆ ಆ ಕಾಲ್ಚೇನ್ ಸಾಮ್ಲಿ, ಇನ್ನೊಂದ್ಸಲ ಬೀಳುತ್ತಲ್ಲ ಅವಾಗ ಹೋಗೋಣ ಅಂತ ಹೇಳಿ ಸುಮ್ಮನಾದೆ. ಹಾ, ಬರೇ ಕಾಲಾಗೆ ನೋಡಕ್ಕಾಗಲ್ಲ ಅವಳ ಕಾಲ, ಅದ್ಕೇನೆ ಈ ಸಲನ ಕಾಲ್ಚೇನ್ ಕೊಡಿಸ್ತೀನಿ ಅವಳಿಗೆ. ನೀನು ಸೊಸೆಗೆ ಕಾಲ್ಚೇನ್ ಕೊಡಿಸ್ತೀಯ ಧರ್ಮಸ್ಥಳಕ್ಕೆ ಹೋಗು ಅಂತಂದ್ರೆ? ಹಾ, ಅಯ್ಯೋ ನಿನ್ ಬುದ್ಧಿಗೆ ಏನ್ ಹೇಳ್ಬೇಕು ಹೇಳು. ಹಾ, ಹೋಗಿ ಹೋಗಿ ನೀನು ನಿನ್ ಸೊಸಿ ಕೊಡಿಸ್ತೀನಿ ಅಂತೀಯಲ್ಲ, ಅವಳೆ ನಿನ್ ಮಗಳ? ಮಗಳಿಗಾದ್ರೂ ಕೊಡ್ಸಿದೆ ನಮ್ಮಮ್ಮ ಕೊಡಿಸ್ತು ಅಂತ ಹೇಳಿ ಎಲ್ಲ ಕಡೆನೂ ಹೇಳ್ಕೊಂಬರಾಳು. ನಿನ್ ಸೊಸೆ ಏನು ನಮ್ಮ ಅತ್ತೆ ಕೊಡಿಸ್ತು ಅಂತ ಹೇಳ್ತಾಳೆ, ಇಲ್ಲ ನನ್ ಗಂಡ ಕೊಡ್ಸಿದ್ದು ನಾನ್ ತಕೊಂಡಿದ್ದು ಅಂತ ಹೇಳ್ತಾಳೆ. ಹಾ, ಅಲ್ಲ ಸೊಸೆ ಎಂದಿದ್ರು ಬ್ಯಾರೆ ಮನೆಯವಳು, ಅವಳೇನು ಮಗಳಾಗಕ್ಕಾಗದೇ ಇಲ್ಲ. ಹಾ, ನೀನ್ ಹೋಗಿ ಹೋಗಿ ಅವಳಿಗೆ ಕಾಲ್ಚೇನ್ ಕೊಡಿಸ್ತೀನಿ ಅಂತೀಯಲ್ಲ ನಿನ್ ದುಡ್ನಾಗೆ. ಏ ಅವಳು ಮಗಳಿದ್ದಂಗೆನೆ ಬಿಡೆ, ಅವಳು ಬಾಕೆಂಡ್ರೆ ಬೇರೆ ಅಲ್ಲ, ನನ್ನ ಮಗಳ ಹಾಕೊಂಡ್ರೆ ಬೇರೆ ಅಲ್ಲ. ಹಾ, ನೀನ್ ಹಂಗ ಅನ್ಕೊಂಡಿದ್ಯಾ ಅಷ್ಟೇನೆ, ಅವಳಿಗೂ ಇರ್ಬೇಕಲ್ಲ. ಅವಳ ನಿನ್ನ ಅತ್ತೆ ಅಂತಾನೆ ತಿಳ್ಕೊಂಡಿರೋದು, ಅಮ್ಮಯ್ಯ ಅಂತಾನ ಯಾವತ್ಕೂ ನಿನ್ನ ತಿಳ್ಕೊಂಡಿಲ್ಲ. ನೀನ್ ಮಾತ್ರನ ಮಗಳಿದ್ದಂಗೆ ಅಂತ ಹೇಳ್ತೀಯ, ಅವಳಿಂದಾದ್ರೂನು ನಮ್ಮಮ್ಮ ಇದ್ದಂಗೆ ನೀನು ಅಂತ ಹೇಳೇವಳ? ಹಾ, ಇಲ್ಲ ತಾನೆ? ಎಷ್ಟಿದ್ರು ನೀನು ಅತ್ತೆ ಅತ್ತೇನೆ ಅಷ್ಟೇನೆ. ಹೌದಲ್ವೇನೆ ಭಾಗ್ಯಮ್ಮ, ನೀನ್ ಹೇಳೋದು ಸರಿಯಾಗಿ ಐತಿ. ಹಾ, ಸೊಸೆ ಎಂದಿದ್ರು ಸೊಸೆನೆ, ಮಗಳಾಗಕ್ಕೆ ಸಾಧ್ಯನೇ ಇಲ್ಲ. ಹ್ಮ್, ಮತ್ತಿನ್ನೇನ್ ಅನ್ಕೊಂಡಿದ್ಯಾ? ನೀನ್ ಮಾತ್ರ ಮಗಳು ಅನ್ಕೊಂಡ್ರೆ ಸಾಲದು, ಅವಳ ಮನ್ಸ್ನಾಗುನು ನಮ್ಮಮ್ಮ ಇದ್ದಂಗೆ ಅಂತನ ಅನ್ನಿಸ್ಬೇಕು. ಅವಳು ಎಂದ್ಗುನು ನಿನ್ನ ಅಮ್ಮ ಅಂತ ತಿಳ್ಕೊಂಡೇ ಇಲ್ಲ. ಅದಕ್ಕೆ ನಾನು ಹೇಳೋದು, ಸುಮ್ನ ನಿನ್ ತೆಗಿರೋ ದುಡ್ಡನ್ನ ತಕೊಂಡೋಗಿ ಧರ್ಮಸ್ಥಳ ಅಲ್ಲಿ ಇಲ್ಲಿ ಹೋಗಿ ನೋಡ್ಕೊಂಬ, ನಿನಗೆ ಪುಣ್ಯನಾದ್ರೂ ಬರುತ್ತೆ. ಹಾ, ಹೋಗಿ ಹೋಗಿ ಸೊಸಿ ಕಾಲ್ಚೇನ್ ಕೊಡಿಸ್ತೀನಿ ಅಂತೀಯಲ್ಲ, ನಿನ್ ಬುದ್ಧಿಗೆ ಏನ್ ಹೇಳ್ಬೇಕು ಹೇಳು? ಹಾ, ಸರಿ, ನಾನು ಹೋಗ್ತೀನಿ, ಯೋಚನೆ ಮಾಡು ನೀನು. ಹಾ, ಹ್ಞೂ ಸರಿ ಕಣೆ ಭಾಗ್ಯಮ್ಮ, ನೀನ್ ಹೇಳೋದೇ ಸರಿಯಾಗೈತಿ. ಹಾ, ನಾನೇ ಅವಳಿಗೆ ಕೊಡಿಸ್ಲಿ ಕಾಲ್ಚೇನ, ನಾನೇನೆ ಧರ್ಮಸ್ಥಳಕ್ಕೆ ಹೋಗಿ ಆ ದರ್ಶನ ಮಾಡ್ಕೆ ಬರ್ತೀನಿ. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲಾನ. ಹಾ, ನನ್ ದುಡ್ಡಾಗೆ ಅವಳಿಗೆ ಕೊಡಿಸ್ಬೇಕು ಕಾಲ್ಚೇನ ಅಲ್ವೇ? <laughs> ಹ್ಞೂ ನೋಡು, ನಿನಗೆ ಇವಾಗ ಜ್ಞಾನೋದಯ ಆಗೈತಿ. ಹಾ ಸರಿ, ಬರ್ತೀನಿ ನಾನು. ಭಾಗ್ಯಮ್ಮ ಹೇಳೋದು ಸರಿಯಾಗೈತಿ, ಸೊಸೆ ಎಂದಿದ್ರು ಸೊಸೆನೆ, ಹಾ, ಮಗಳಾಗಕ್ ಸಾಧ್ಯನೇ ಇಲ್ಲ. ಅತ್ತೆ ಇಲ್ಲೇ ಕುತ್ಕೊಂಡಿದ್ಯಾ? ತಿಂಡಿ ತಿಂದ ಇಲ್ವೋ? ನನಗೆ ಯಾಕೋ ಹೊಟ್ಟಸ್ತಿಲ್ಲ, ಆಮೇಲೆ ತಿಮ್ಮನ ಅಂತ ಹೇಳಿ ಸುಮ್ಮನಾದೆ. ಹಾ ಹೌದಾ, ಸರಿ ಬಿಡತ್ತೆ, ನಿನ್ಗೆ ಯಾವಾಗ ಹಸಿವಾಗುತ್ತೋ ಆವಾಗಲೇ ತಿನ್ನು. ಈಗ ATM card ಕೊಡಿಲಿ, ಹೋಗಿ ದುಡ್ಡು ಬಿಡಿಸ್ಕೊಂಡ್ ಬರ್ಬೇಕು ನಿನ್ನ ಅಕೌಂಟ್ನಾಗಿರೋದ. ಆ ಯಾಕೆ ನನ್ನ ಅಕೌಂಟ್ ನೋಡ್ದ ಯಾಕೆ ನೀನ್ ದುಡ್ಡು ಬಿಡಿಸ್ಕೊಂಡ್ ಬರ್ತೀಯ? ಹಾ, ನೀನೇ ಹೇಳ್ದಲ್ಲತ್ತೆ ನನ್ನ ಅಕೌಂಟ್ನಾಗೆ ದುಡ್ಡು ಐತೆ 4000, ಅದನ್ನ ತಗೊಂಡೋಗಿ ಕಾಲ್ಚೇನ್ ತಕೊಂಬ ನಿನಗೆ ಅಂತಾನ, ಅದ್ಕೇನೆ. ಹಾ ಹ್ಞೂ, ಯಾಕೆ ಹೇಳು ಬಂದ್ಬಿಡು, ನನ್ ದುಡ್ಡು ಕೊಟ್ಟು ಇವಳಿಗೆ ಕಾಲ್ಚೇನ್ ಕೊಡಿಸ್ಬೇಕಂತೆ. ನಿಮ್ಮ ಅಪ್ಪ ಏನೋ ನಿಮ್ಮ ಅಮ್ಮ ಏನೋ ಕೇಳೋಗು, ಕೊಡಿಸ್ಲೇಳು. ಹಾ, ನಾನೇ ಕೊಡ್ಸ ನಿನಗೆ ಕಾಲ್ಚೇನ, ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಿ.
ಧರ್ಮಸ್ಥಳಕ್ಕೆ ಹೋಗ್ತೀಯಾ? ಇದೇನಮ್ಮ ಆವಾಗಲೇ ನೋಡಿರೆ ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಮ್ಮ ಅಂತ ಕೇಳಿದ್ರೆ ಧರ್ಮಸ್ಥಳಕ್ಕೂ ಹೋಗಲ್ಲ, ಎಲ್ಗೂ ಹೋಗಲ್ಲ, ನಿನ್ನ ಹೆಂಡತಿಗೆ ಕಾಲ್ಚೆನ್ ಕೊಡ್ಸು, ನನ್ನ ಅಕೌಂಟ್ನಾಗ ಐತ್ ದುಡ್ಡು ಹಾಕಿರೋದು ಗೃಹಲಕ್ಷ್ಮಿದು ಅಂತ ಹೇಳ್ದೆ. ಈಗ ನೋಡಿರೆ ಹಿಂಗ್ ಮಾತಾಡ್ತಾ ಇದೀಯಾ, ಯಾಕಮ್ಮ?
ಮತ್ತೆ ಇನ್ನೆಂಗ್ ಮಾತಾಡ್ಬೇಕು? ಓ, ಎಲ್ಲರೂ ಊರಿನ ಹೆಂಗಸ್ರು ಎಲ್ಲರೂ ಧರ್ಮಸ್ಥಳಕ್ಕೆ ಹೋಗ್ತಾ ಇದಾರೆ, ನಾನ್ ಮಾತ್ರ ಗೂಬೆ ತರ ಮನೆಗೆ ಕುಕ್ಕಂಡಿರನೇನು? ಹಾ, ಇವಳಿಗೆ ಕಾಲ್ಚೇನ್ ಬೇಕು ಅಂತಂದ್ರೆ ಅವ್ರ ಅಪ್ಪನ ತಗೋ ಅಮ್ಮನ ತಗೋನು ಕೊಡಿಸ್ಕೊಂಬ ಕೇಳು, ನಾನೇ ಕೊಡ್ಸನ್ ಇವಳಿಗೆ. ಹಾ, ಅಲ್ಲ ಕಣತೆ, ಅವಾಗ್ಲೇ ನೀವೇ ತಾನೇ ಆಸೆ ಹುಡ್ಸಿದ್ದು ಕಾಲ್ಚೇನ್ ತಕ ನಂದೇ ಐತೆ ಅಕೌಂಟ್ನಾಗ ದುಡ್ಡು ಬಿಡಿಸ್ಕೊಂಡು ಅಂತ ಹೇಳಿ. ಹಾ, ನಾನು ಹೆಂಗ ನಮ್ಮ ಅತ್ತೆ ಕಾಲ್ಚೇನ್ ಕೊಡ್ಸುತ್ತೆ ಅಂತ ಹೇಳಿ ನಾನು ಖುಷಿಯಾಗಿದ್ರೆ ಈಗ ನೋಡಿರಿ ಕಾಲ್ಚೇನ್ ಕೊಡ್ಸಲ್ಲ ಯಾತು ಕೊಡ್ಸಲ್ಲ ಅಂತ ಹೇಳ್ತಾ ಇದೆಯಲ್ಲ. ಹಾ, ನೀವ್ ಹಿಂಗ್ ಮಾಡ್ಬೋದಾ? ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ ಕಾಲ್ಚೇನ್ ತಕೋಬೋದು ಇವತ್ತು ಹೋಗಿ ಅಂತ ಹೇಳಿ. ಹಾ, ಮೊದ್ಲೇ ಹೇಳಕ್ ಏನಾಗಿತ್ತು ನಿನಗೆ? ಅವಾಗ ನನಗೆ ಬುದ್ಧಿ ಇರ್ಲಿಲ್ಲ, ಅದಕ್ಕೆ ಹಂಗೆ ಹೇಳ್ದೆ. ಓಹೋ, ಹಂಗಾದ್ರೆ ಇವಾಗ ಜ್ಞಾನೋದಯ ಆಗ್ಬಿಡ್ತೇನ? ಬುದ್ಧನಿಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯ ಆದಂಗೆ ಇಲ್ಲಿ ಕುತ್ಕೊಂಡ ತಕ್ಷಣ ನಿನಗೆ ಜ್ಞಾನೋದಯ ಆತ? ಏನ್ ಹಿಂಗ್ ಮಾತಾಡ್ತಾ ಇದ್ಯಾ? ಹಾ, ಅಲ್ಲ ನನಗೆ ಇಲ್ಲದ ಆಸೆ ಉಡ್ಸಿ ಈಗ ನೋಡು ಹೆಂಗ್ ಮಾತಾಡ್ತೀಯ. ಸುಮ್ಮನ ದುಡ್ಡು ಕೊಡೋದ್ ಕಲ್ತ್ಕ, ನಾನ್ ಕಾಲ್ಚೆನ್ ತಾಬೇಕು. ಹಾ, ನಾನಲ್ಲಿ ಸಂಘದಾಗೆ ಸಂಘತ್ತಾಗೆ ಎಲ್ಲಾರ್ ತಾವು ಹೇಳ್ಕೊಂಬಂದಿನಿ, ನಮ್ಮ ಅತ್ತೆ ನನಗೆ ಕಾಲ್ಚೆನ್ ಕೊಡ್ಸುತ್ತೆ, ನಮ್ಮ ಅತ್ತೆ ಅಕೌಂಟ್ನಾಗೆ 4000 ರೂಪಾಯಿ ದುಡ್ಡು ಐತೆ ಗೃಹಲಕ್ಷ್ಮಿದು, ಅದನ್ನ ಬಿಡಿಸ್ಕೊಂಡು ನಾನು ನನ್ನ ಗಂಡನೂ ಕಾಲ್ಚೆನ್ ತರಕ್ ಹೋಗ್ತೀವಿ ಇವಾಗ ಶಿರಾಕಿ ಅಂತ ನಾನು ಹೇಳ್ ಬಂದಿದ್ದೀನಿ. ನೀನ್ ಇವಾಗ ದುಡ್ಡು ಕೊಡಲ್ಲ ಅಂತಂದ್ರೆ ಆ ಅವರೆಲ್ಲ ಆಡ್ಕೊಂಡು ಹೋಗಲ್ಲೇ, ಸುಮ್ಮನೆ ದುಡ್ಡು ಕೊಡೋದ್ ಕಲ್ತ್ಕ.
ಹ್ಞೂ ಕಣಮ್ಮ, ಅಲ್ಲಿ ಎಲ್ಲಾರ ತಗೋ ಹೇಳ್ಕೊಂಬಂದ್ಲು, ನಾವು ಇವತ್ತೇ ಹೋಗಿ ಕಾಲ್ಚೆನ್ ತತ್ತೀವಿ ಅಂತಾನ. ನೀನ್ ನೋಡಿರೆ ಇವಾಗ ದುಡ್ಡು ಕೊಡಕ್ಕಾಗಲ್ಲ, ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ನೀನ್ ಕುಂತಿದ್ಯಲ್ಲ. ಹಾ?
ಏ, ನಾನು ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂದ್ರೆ ಹೋಗ್ಬೇಕು ಅಷ್ಟೇನೆ. ಹಾ ಆ ಮತ್ತೆ ಇದನ್ನೇನು ಅವಾಗ್ಲೇ ಹೇಳಕ್ಕೆ ಬಾಯಕ್ಕೇನು ತುತ್ತಿಕೊಂಡಿದ್ದೆ, ನಾವು ಹೋಗು ಅಂತ ಹೇಳಿವಿ ತಾನೇ ನಾನು ನಿಮ್ಮ ಮಗನು, ಅವಾಗ ನಾನು ಹೋಗಲ್ಲ ನೀನು ಕಾಲ್ಚೆನ್ ತಕ ಅಂತ ಹೇಳಿ ಇವಾಗ ನೋಡಿರಿ ಧರ್ಮಸ್ಥಳಕ್ಕೆ ಹೋಗ್ತೀನಿ ಕಾಲ್ಚೆನ್ ಕೊಡ್ಸಕ್ ಆಗಲ್ಲ ಅಂತ ಹೇಳ್ತಾ ಇದೀಯ. ಹಾ, ನಾನು ಇವಾಗ ಎಲ್ಲರಿಗೂ ಹೇಳ್ಕೊಂಡ್ ಬಂದಿದ್ದೀನಿ, ಹಾ ಕಾಲ್ಚೆನ್ ತಾಂತೀನಿ ನಾನು ಇವತ್ತು ಅಂತಾನ.
ಇದ್ಯಾಕೆ ಲಸ್ಮಕ್ಕ ಹಿಂಗ್ ಜಗಳ ಮಾಡ್ತಾ ಇದ್ರ? ಇಲ್ಲಿ ಹೊರಗ್ ನಿಂತ್ಕೊಂಡು ಇಬ್ರು ಅತ್ತೆ ಸೊಸೆನು ಗರ್ವಾದಂಗಿದ್ರಲ್ಲೇ. ಹಾ, ಅಲ್ಲ ನಿಮ್ಮ ಅತ್ತೆ ನೋಡಿರೆ ನನ್ನ ಸೊಸೆ ಎಲ್ಲ ಮಗಳಿದ್ದಂಗೆ ಅಂತ ಹೇಳ್ತಿದ್ಲು, ನೀನ್ ನೋಡಿರೆ ನಮ್ಮ ಅತ್ತೆ ನನ್ನ ಮಗಳಂಗೆ ನೋಡ್ಕೊಂಬತ್ತೆ ಅಂತ ನೀನ್ ಹೇಳ್ಕೊಂಡು ಓಡಾಡ್ತಿದ್ದೆ. ಈಗ ನೋಡಿರೆ ಅತ್ತೆ ಸೊಸೆ ಆಗ್ಬಿಟ್ಟಿದ್ರೆ ಇಬ್ರುನು. ಹಾ, ಯಾಕ್ರಿ ಏನತ್ತೆ?
ಮತ್ ನೋಡ್ ಗುಂಡಕಯ್ಯ, ಅಲ್ಲ ನಾವು ಅವಾಗಲೇನೆ ಧರ್ಮಸ್ಥಳಕ್ಕೆ ಹೋಗತ್ತೆ, ಎಲ್ಲರೂ ಹೋಗ್ತಾರೆ, ಗುಂಡಜ್ಜಿ ಅವರೆಲ್ಲ ಹೋಗ್ತಾರೆ, ಸಣ್ಣಜ್ಜಿ ಅವರೆಲ್ಲನ ಟಿಟಿ ಗಾಡಿ ಮಾಡ್ಯವ್ರಂತೆ ಅಂತಂದ್ರೆ ನಾನು ಹೋಗಲ್ಲ, ನಾನ್ ತಗ ಅಕೌಂಟ್ನಾಗಿರೋ 4000 ದುಡ್ಡ ನೀನೇ ತಕೊಂಡು ಕಾಲ್ಚೆನ್ ತಕೊಂಬರ್ರಿ ನೀನು ನಿನ್ ಗಂಡನು ಸಿರಾಕ್ ಹೋಗಿ ಅಂತ ಹೇಳ್ತು. ಸರಿ ಅಂತೇಳಿ ನಾವು ಸಂಗುತ್ತಕ್ಕೆ ಹೋಗಿದ್ವಿ, ಒಂದ್ ಸೈನ್ ಮಾಡ್ಬೇಕಾಯ್ತು, ಅದಕ್ಕೆ ಸೈನ್ ಮಾಡಿ ಬರೋ ಹೊಟ್ಟದ್ ಕಾಲ ಇವತ್ತೇ ನಾನು ಧರ್ಮಸ್ಥಳಕ್ಕೆ ಹೋಗ್ತೀನಿ, ಆ ಕಾಲ್ಚೆನೂ ಇಲ್ಲ ಎಂಥದ್ದು ಇಲ್ಲ, ನಿಮ್ಮ ಅಪ್ಪ ಅಮ್ಮ ಅಂತ ಕೊಡಿಸ್ಕೆ ನಾನೇ ಕೊಡಿಸ್ಬೇಕು ಅಂತನ ಅಂತೈತಲ್ಲ ಇವತ್ತೇ. ಹಾ, ಹಿಂಗ್ ಹೇಳ್ಬಾರ್ದು ಹೇಳ್ ಗುಂಡಕಯ್ಯ, ನಾನು ಅಲ್ಲಿ ಎಲ್ಲಾರ್ಗು ಹೇಳ್ಕೊಂಬಂದಿದ್ದೀನಿ, ನಮ್ಮ ಅತ್ತೆ ಇವತ್ತು ದುಡ್ಡು ಕೊಡುತ್ತೆ ನಾನು ಕಾಲ್ಚೆನ್ ತಗೊಂಬರ್ತೀನಿ ಹೊಸವ ಅಂತಾನ. ಈಗ ನೋಡಿದ್ರೆ ದುಡ್ಡು ಕೊಡಲ್ಲ ಅಂತೈತೆ.
ಯಾಕೆ ಕೆಂಚಮ್ಮ ಏನಾತೆ? ಹಾ, ಅಲ್ಲ ಅವ್ರು ಹೇಳ್ದಾಗ ನೀನು ಸುಮ್ಮನೆ ಧರ್ಮಸ್ಥಳಕ್ಕೆ ಹೊರಡ್ಬೇಕು ತಾನೆ? ಅಲ್ಲ ಅವಾಗ ನೋಡಿದ್ರೆ ಕಾಲ್ಚೆನ್ ತಕ ಅಂತ ಹೇಳಿದ್ದೆ, ಈಗ ನೋಡಿದ್ರೆ ಹಾ ಕಾಲ್ಚೆನ್ ಕೊಡ್ಸಕ್ಕಾಗಲ್ಲ ದುಡ್ಡು ಕೊಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀ, ಯಾಕೆ ಏನಾತೆ?
ನಾನು ಇವಳ ಮಗಳಿದ್ದಂಗೆ ಅಂತ ತಿಳ್ಕೊಂಡಿದ್ದೀನಿ, ಆದ್ರೆ ಅವಳು ನನ್ನ ಅಮ್ಮ ಇದ್ದಂಗೆ ಅಂತ ತಿಳ್ಕೊಂಡಿದ್ದಲ್ಲ ಇಲ್ಲ. ಹಾ, ಅವಳು ಹಂಗೆ ಕಣೆ ತಿಳ್ಕೊಂಡಿರೋದು, ನಮ್ಮ ಅತ್ತೆ ಎಲ್ಲ ನಮ್ಮ ಅಮ್ಮ ಇದ್ದಂಗೆ ಹಂಗೆ ನೋಡ್ಕೊಂಬತ್ತೆ ನಮ್ಮ ಅತ್ತೆನೂ ನನ್ನ ಅಂತಾನ ಹೇಳ್ಕೆಂತಾಳಮ್ಮ. ಹಾ, ಅಲ್ವೇ, ನಿನ್ಗೆ ಯಾರು ಹೇಳಿರೆ ಅವಳು ನಿನ್ನ ಅಮ್ಮ ಅಂತ ತಿಳ್ಕೊಂಡಿಲ್ಲ ಅಂತಾನ? ಆ ಯಾರೋ ಏನೋ ಹೇಳಿ ಕೊಟ್ಟಿರ್ತಾರೆ, ಅದಕ್ಕೆ ಹಿಂಗ್ ಮಾತಾಡ್ತಾ ಇದ್ಯಾ ಅಲ್ವೇನೆ ಕೆಂಚಮ್ಮ? ಆ ಅವಾಗ್ಲೇನೆ ಇಲ್ಲಿ ಮನೆ ಬಾಗ್ಲಾಗೆ ಭಾಗ್ಯಂ ಬಂದ್ ನಿಂತಿದ್ಲು ನಾವು ಸಂಗುತ್ತಕ್ ಹೋಗ್ಬೇಕಾದ್ರೆ. ಅವಳೆ ಏನೋ ಹೇಳ್ಕೊಟ್ಟಿರ್ಬೇಕು. ಹಾ, ಆಗಳೇ ಭಾಗ್ಯಮ್ಮನು ಬಂದ್ ನಿಂತ್ಕೊಂಡವಳೆ. ಓ ಕೆಂಚಮ್ಮ, ಏನೇ ಅವಳೇನೆ ನಿನ್ಗೆ ಹೇಳ್ಕೊಟ್ಟಿದ್ದು ಇದನ್ನೆಲ್ಲನ? ಹಾ, ಸಸಿ ಕಾಲ್ಚೇನ್ ಕೊಡಿಸ್ಬೇಡ, ಧರ್ಮಸ್ಥಳಕ್ಕೆ ಹೋಗು ಅಂತಾನ. ಅಯ್ಯಯ್ಯೋ, ಇದ್ಯಾಕ ನನ್ ಬುಡಕ್ಕೆ ಬರಂಗ್ ಕಾಣುತ್ತಲ್ಲಪ್ಪ. ಹ್ಞೂ, ಭಾಗ್ಯಮ್ಮನೇ ಹೇಳಿದ್ದು. ಹಾ, ಅವಳು ಹೇಳಿದ್ಮೇಲೆ ಗೊತ್ತಾಗಿದ್ದು ಇವಳು ನನ್ನ ಅಮ್ಮ ಅನ್ಕೊಂಡಿಲ್ಲ ಅಂತಾನ. ಹಾ, ನಾನು ಇಷ್ಟ ದಿನ ನನ್ನ ಮಗಳಿದ್ದಂಗೆ ಅಂತಾನ ತಿಳ್ಕೊಂಡಿದ್ದೆ, ಆದ್ರೆ ಅವಳಿಂದ ಗೊತ್ತಾತು ಇವಳು ನನ್ನ ಅಮ್ಮ ಇದ್ದಂಗೆ ಅಂತಾನ ತಿಳ್ಕೊಂಡಿಲ್ಲ ಅಂತಾನ. ಹಾ, ಎಲೇ ಸೋಡಾ ಬುಡ್ಡಿ, ಚೆನ್ನಾಗಿರೋ ಅತ್ತೆ ಸೊಸೆಗೆ ಜಗಳ ತಂದಿಕ್ಕಿ ತಮಾಷೆ ನೋಡಕ್ ಬಂದಿದ್ಯೇನೆ? ಹಾ, ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು ಇವಾಗ. ಅಯ್ಯಯ್ಯೋ ಬಿಡೆ ಲಸ್ಮಕ್ಕ, ನನ್ ತಪ್ಪಾತು ಕಣೆ, ಇನ್ನೊಂದ್ಸಲ ಹಿಂಗೆಲ್ಲ ಹೇಳ್ಕೊಡಲ್ಲ ಬಿಡೆ. ಬಿಡೆ ಲಸ್ಮಕ್ಕ, ನನ್ ತಪ್ಪಾತು. ಯಾರನ್ನ ಚೆನ್ನಾಗ ಇದಾರೆ ಅತ್ತೆ ಸೊಸೆ ಅಂತಂದ್ರೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ಅಲ್ವೇ ನಿಮಗೆ? ಆ ಅದಕ್ಕೆ ಇಂಥ ಜಗಳ ತಂದಿಕ್ತೀರ ಬಂದಿಲ್ಲಿ. ಹಾ, ಹೋಗೆ, ಇನ್ನ ಏನ್ ನಿಂತ್ಕೊಂಡಿದ್ಯಾ, ಹೋಗು. ನಮ್ಮಂತಕ್ಕೆ ನಾನು ಬಾಯಿಲಿ ಹೇಳ್ತೀನಿ. ನೋಡ್ದೇನೆ ಕೆಂಚಮ್ಮ, ಯಾರನ್ನ ಚೆನ್ನಾಗಿದ್ದಾರೆ ಅಂತಂದ್ರೆ ಆ ಜನಗಳು ಹೆಂಗೆ ಜಗಳ ತಂದಿಕ್ತಾರೆ ಅಂತಾನ. ಅದಕ್ಕೆ ಮತ್ತೀಗ ಇನ್ನೊಬ್ರು ಮಾತು ಕಟ್ಕೊಂಡು ಮಾತಾಡಕ್ ಹೋಗ್ಬಾರ್ದು ಅಂತ ಹೇಳೋದು. ಹಾ ಲಸ್ಮಕ್ಕ, ಏನೋ ಅವಳು ಮಾತು ಕಟ್ಕೊಂಡು ನಾನು ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ, ತಪ್ಪಾತು, ಕ್ಷಮಿಸ್ಬಿಡು. ಹಾ, ದುಡ್ಡು ಕೊಡ್ತೀನಿ, ಇವತ್ತೇ ಹೋಗಿ ಕಾಲ್ಚೆನ್ ತಾಂಬ. ಹಾ,
ನೋಡಿರೇನ್ರಪ್ಪ, ಯಾರನ್ನ ಚೆನ್ನಾಗಿದ್ದಾರೆ ಅಂತಂದ್ರೆ ಈ ಜನಗಳಿಗೆ ನೋಡಿ ಸಹಿಸ್ಕೆಮಕ್ಕಾಗಲ್ಲ. ಹಾ, ಅದಕ್ಕೆ ಇಂಥವೆಲ್ಲ ಇಲ್ದಿಲ್ದೆಲ್ಲನ ಜಗಳ ತಂದಿಕ್ಕಿ ತಮಾಷೆ ನೋಡ್ತಾರೆ. ಅದಕ್ಕೆ ಹೇಳಿಕೆ ಮಾತ ಯಾರು ಕೇಳಕ್ ಹೋಗ್ಬಾರ್ದು ಅಂತ ಹೇಳೋದು. ಸರಿ, ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.